ನಮಸ್ಕಾರ. Jyothishya Nudi ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ನಾನು ನಿಮ್ಮ ಅರುಣ್ ಕುಮಾರ್ ಶರ್ಮಾ ಗುರೂಜಿ. ಈ ದಿನ ನಾವು nagara panchami ಹಬ್ಬದ ವೈಶಿಷ್ಟ್ಯಗಳನ್ನು ಕುರಿತು ಈ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡುತ್ತಿದ್ದೇವೆ. ನಾಗರ ಪಂಚಮಿಯ ದಿನ ನಾವುಗಳು ಹುತ್ತಕ್ಕೆ ಹೋಗಿ ಹಾಲೆರೆದು ಶಕ್ತ್ಯಾನುಸಾರವಾಗಿ ಪೂಜೆ ಷೋಡಶೋಪಚಾರಗಳನ್ನು ಮಾಡುವುದು, ನಾಗರ ಕಲ್ಲಿಗೆ ಪೂಜೆಗಳನ್ನು ಮಾಡುವುದು, ಧೂಪ ದೀಪ ನೈವೇದ್ಯಗಳನ್ನು ಸಮರ್ಪಣೆ ಮಾಡುವುದು, ನಮ್ಮ ನಮ್ಮ ಪದ್ಧತಿಗಳ ಪ್ರಕಾರ ದೊಡ್ಡವರು ಮಾಡ್ಕೊಂಡು ಬಂದಿರೋದನ್ನು ಈಗಿನ ಒಂದು ಪೀಳಿಗೆ ಕೂಡ ಅದನ್ನು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಬಹಳ ಸಂತೋಷಕರವಾದದ್ದು. ಅದೇ ರೀತಿಯಾಗಿ ಬಹಳ ಜನರು ಈ ಒಂದು ಕಾರ್ಯಕ್ರಮಗಳಲ್ಲಿ ಆಸಕ್ತಿಯನ್ನ ನಾವು ತೋರ್ತಾ ಇದ್ದೀವಿ. ಇದರಿಂದ ಅತ್ಯಂತ ಶುಭ ಫಲಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ. ನಾಗರ ಪಂಚಮಿಯನ್ನ ವಿಶೇಷವಾಗಿ ಆಚರಣೆ ಮಾಡೋದು ಆ ಅಣ್ಣ ತಮ್ಮಂದಿರಿಗೆ ಶುಭವನ್ನು ಕೋರಿ ಅವರಿಗೆ ಒಂದು ರೀತಿಯಾದಂತಹ ಪೂಜೆಯನ್ನ ಮಾಡುವುದು ನಮ್ಮ ಸನಾತನ ಸಂಪ್ರದಾಯದಲ್ಲಿ ವಿಶೇಷವಾದ ಆಚರಣೆ. ಈ nagarapanchami ಹಬ್ಬದ ವೈಶಿಷ್ಟ್ಯತೆ. ಅಣ್ಣ ತಮ್ಮಂದಿರು ಆಯುಷ್ಯವಂತರಾಗಿಯೂ ಆರೋಗ್ಯವಂತರಾಗಿಯೂ ದೃಢವಾದ ಮೈಕಟ್ಟನ್ನು ಹೊಂದಿ 100 ಕಾಲ ತವರು ಮನೆ ಚೆನ್ನಾಗಿರ್ಬೇಕು ಅಂತ ಹೆಣ್ಣು ಮಕ್ಕಳು ಬಯಸ್ತಕ್ಕಂತಹ ಹಬ್ಬ ಈ ಒಂದು nagarapanchami ಹಬ್ಬವಾಗಿರುತ್ತದೆ. ಅಷ್ಟೇ ಅಲ್ಲದೆ ತಾವು ಇರುವಂತಹ ಅತ್ತೆ ಮನೆ ಆಗ್ಬೋದು, ಗಂಡ ಮಕ್ಕಳು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಆವತ್ತು ಹುತ್ತ ಮತ್ತು ನಾಗದೇವರುಗಳಿಗೆ ವಿಶೇಷವಾದ ಪೂಜೆಗಳನ್ನ ಈ ಹೆಣ್ಣು ಮಕ್ಕಳು ಅವತ್ತು ಮಾಡ್ಕೊಂಡು ಬರ್ತಾರೆ. ಆ ಹುತ್ತದ ಮಣ್ಣನ್ನ ನಾವು ಆ ಮೃತ್ತಿಕೆಯನ್ನ ಎಲ್ಲರೂ ಕಣ್ಣಿನ ರೆಪ್ಪೆಗೆ ಅದನ್ನ ಸ್ವಲ್ಪ ಧರಿಸುವುದು ಈ ಒಂದು ಹಬ್ಬದ ವೈಶಿಷ್ಟ್ಯತೆ. ಅಷ್ಟೇ ಅಲ್ಲ, ಈ nagarapanchami ಹಬ್ಬವನ್ನ ಆಚರಣೆ ಮಾಡೋದ್ರಿಂದ ಅನೇಕ ರೀತಿಯಾದಂತಹ ಶುಭ ಫಲಗಳು ಈ ಒಂದು ಸನಾತನ ಸಂಪ್ರದಾಯದಲ್ಲಿ ಅನೇಕ ಋಷಿಗಳು ಹಾಗೂ ಮುನಿಗಳು ವಿವರಿಸಿದ್ದಾರೆ. ಇದಾದ ನಂತರ ಮಾರನೇ ದಿನ ಶಿರಿಯಾಳ ಷಷ್ಠಿ ಬರುತ್ತದೆ. ಆ ಶಿರಿಯಾಳ ಷಷ್ಠಿ ಹಬ್ಬದಂದು ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನ ನಾವು ಪೂಜೆ ಮಾಡುವುದರಿಂದ ನಮಗೆ ಅನೇಕ ರೀತಿಯಾದಂತಹ ವರಗಳನ್ನ, ಶುಭಗಳನ್ನ ಸುಬ್ರಹ್ಮಣ್ಯ ಸ್ವಾಮಿ ಕರುಣಿಸ್ತಾರೆ. ನಾವು ಆ ಭಗವಂತನಲ್ಲಿ ಪರಿಪೂರ್ಣವಾದ ವಿಶ್ವಾಸವನ್ನಿಟ್ಟು ನಾವು ಈ ಪೂಜೆಗಳನ್ನು ಮಾಡುವುದರಿಂದ, ಪೂಜೆಗಳನ್ನ ಮಾಡುವುದು ನಮ್ಮ ಶಕ್ತಿಯಾನುಸಾರವಾಗಿ ಮನಸೋತ್ಸಾಹವಾಗಿ ಭಕ್ತಿಯಿಂದ ನಾವು ಮಾಡುವ ಪೂಜೆಗೆ ಯಾವುದೇ ರೀತಿಯಾದಂತಹ ಲೋಪಗಳನ್ನಿಲ್ಲದೆ ಭಗವಂತ ನಮಗೆ ಅನುಗ್ರಹ ಮಾಡುವುದು ನಿಶ್ಚಯ ಎಂಬುದು ಆ ಭಗವಂತನಲ್ಲಿ ವಿಶ್ವಾಸ ಇಟ್ಟವರಿಗೆ ಇದರ ಅನುಭವ ಸಹ ಆಗಿರುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶಿಷ್ಟವಾದ ವಿಷಯದೊಂದಿಗೆ ತಮ್ಮೊಂದಿಗೆ ಭೇಟಿಯಾಗುತ್ತೇನೆ. ನಮಸ್ಕಾರ.